ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರೈಸ್ ಹಿಸ್ಟ್ರಿನ ಹೇಗೆ ಚೆಕ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ನಲ್ಲಿ ಪ್ರೈಸ್ ಬಿಫೋರ್ Flipkart ಅಂತ ಸರ್ಚ್ ಮಾಡಿ. ಪ್ರೈಸ್ ಹಿಸ್ಟ್ರಿ, ಪ್ರೈಸ್ ಟ್ರ್ಯಾಕರ್ ಅಂತ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಪ್ರೈಸ್ ಹಿಸ್ಟ್ರಿ ಅಂತ ಇದೆ. ನೀವೀಗ ಸೀದಾ Flipkart ಆ್ಯಪ್ಗೆ ಬನ್ನಿ. ನೀವು ಯಾವ ಫೋನ್ ಖರೀದಿ ಮಾಡಬೇಕು ಅಂತ ಇದ್ದೀರಾ ಆ ಫೋನ್ನ ಇಲ್ಲಿ ಸರ್ಚ್ ಮಾಡಿ. ನಾನಿಲ್ಲಿ S twenty three F E ಫೋನ್ನ ಸರ್ಚ್ ಮಾಡಿದೆ. ಅದ್ರ ಬೆಲೆ ಇಲ್ಲಿ ಮೂವತ್ತೊಂದು ಸಾವಿರ ಇದೆ. ನಿಮಗೆ ಇಲ್ಲಿ ಮೇಲ್ಗಡೆ ಮಾರ್ಕ್ ಕಾಣಿಸ್ತಿದೆ ಅಲ್ಲ, ಈ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಪಿ ಲಿಂಕ್ ಅಂತ ಆಪ್ಷನ್ ಬಂದಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರೈಸ್ ಹಿಸ್ಟ್ರಿಲಿ ಹೋಗಿ ನೀವು ಆ ಲಿಂಕ್ನ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ಸರ್ಚ್ ಮಾಡಿ. ನೋಡಿ, ಇಲ್ಲಿದು ಓಪನ್ ಆಗಿದೆ. ಹೈಯೆಸ್ಟ್ ಪ್ರೈಸ್, ಆ್ಯಾವ್ರೇಜ್ ಪ್ರೈಸ್ ಎಷ್ಟಿದೆ ಅಂತ ತಾರೀಖು ಸಮೇತ ಓಪನ್ ಆಗುತ್ತೆ, ಯಾವ ತಾರೀಕಲ್ಲಿ ಎಷ್ಟು ಬೆಲೆ ಇದೆ ಅಂತ. ಇದರ ಲೋವೆಸ್ಟ್ ಪ್ರೈಸು ಇಪ್ಪತ್ತೊಂಬತ್ತು ಸಾವಿರ ಇದೆ, ಇಪ್ಪತ್ತೇಳನೇ ತಾರೀಕು ಅಕ್ಟೋಬರ್ನಲ್ಲಿ. ಹಾಗೆ ನೀವು ಇಲ್ಲಿ ಮೇಲ್ ಸ್ಕ್ರೋಲ್ ಮಾಡಿದ್ರಿ ಅಂದರೆ ಎಸ್ ಅಂತ ತೋರಿಸ್ತಾ ಇದೆ. ಅಂದರೆ ನೀವು ಈ ಬೆಲೆಯಲ್ಲಿ ಈ ಫೋನ್ನ ಖರೀದಿ ಮಾಡ್ಬೋದು, ತುಂಬ ಒಳ್ಳೆ ಬೆಲೆ ಇದು ಅಂತ. ನೋಡಿ, ಇಲ್ಲಿ ಈ ಫೋನ್ ಬೆಲೆ ಎಂಬತ್ತು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರವರೆಗೂ ಇದೆ. ಸ್ನೇಹಿತರೆ, ಫ್ಲಿಪ್ಕಾರ್ಟ್ನಲ್ಲಿ ಬೆಲೆ ತುಂಬ ಏರುಪೇರು ಆಗ್ತಿರುತ್ತೆ. ಹಾಗಾಗಿ ನಮಗೆ ತೊಗೋಬೇಕು ತೊಗೋಬಾರ್ದು ಅಂತ ಗೊತ್ತಾಗ್ತಿರಲ್ಲ. ಆವಾಗ ನಾವು ಪ್ರೈಸ್ ಹಿಸ್ಟ್ರಿ ಚೆಕ್ ಮಾಡಿದ್ವಿ ಅಂದರೆ ನಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಹಾಗೆ ಮತ್ತು ಬೇರೆ ಯಾವ ಫೋನ್ ಬೇಕಾದರೂ ನೀವು ಇಲ್ಲಿ ಸರ್ಚ್ ಮಾಡ್ಬೋದು. ನಾನಿಲ್ಲಿ ಎಸ್ ಟ್ವೆಂಟಿ ತ್ರೀ ಸರ್ಚ್ ಮಾಡ್ತಾಯಿದ್ದೀನಿ, ಸ್ಯಾಮ್ಸಂಗ್ ನಲ್ವತ್ತ್ಮೂರು ಸಾವಿರ ತೋರಿಸ್ತಾ ಇದೆ ಬೆಲೆ. ಓಪನ್ ಮಾಡಿಕೊಂಡು ಮತ್ತೆ ಕ್ಲಿಕ್ ಮಾಡಿಕೊಂಡು ಲಿಂಕ್ನ ಕಾಪಿ ಮಾಡಿಕೊಂಡೆ. ಪ್ರೈಸ್ ಹಿಸ್ಟ್ರಿಲಿ ಬಂದು ಕಾಪಿ ಲಿಂಕ್ನ ಪ್ರೈಸ್ ಹಿಸ್ಟ್ರಿಲಿ ಪೇಸ್ಟ್ ಮಾಡಿ ಸರ್ಚ್ ಮಾಡಿ. ನೋಡಿ, ಇದ್ರ ಬೆಲೆ ಇಲ್ಲಿ ನಲ್ವತ್ತೆರಡು ಸಾವಿರ ತೋರಿಸ್ತಾ ಇದೆ. ಕಡಿಮೆ ಬೆಲೆ ಅಂದರೆ ಇನ್ನೂ ಒಂದು ಸಾವಿರ ಕಡಿಮೆ ಆಗುತ್ತೆ ಅಂತ. ನೋಡಿ, ಇದ್ರ ಬೆಲೆ ಹದಿನೆಂಟು ಮಾರ್ಚ್ನಲ್ಲಿ ಎಂಬತ್ತು ಸಾವಿರ ಇದೆ. ಈಗಿರೋ ನಲ್ವತ್ತ್ಮೂರು ಸಾವಿರ ಬೆಲೆಯಲ್ಲಿ ಎಸ್ ಅಂತ ತೋರಿಸ್ತಾ ಇದೆ ಖರೀದಿ ಮಾಡಲಿಕ್ಕೆ, ಅಂದರೆ ಒಳ್ಳೆ ಬೆಲೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಈ ಮಾಹಿತಿನ ಶೇರ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.